ನನ್ನ ರಾಜ್ಯ.
ಏ ಒಡಕ್ ಸಗ್ರ್ಯಾ, ಹುಡುಗ್ಯಾರ ನಂಬ್ಯಾಡ್ರು, ನಂಬಿಸ್ ಕೈ ಕೊಟ್ಟ ಹೋಕಾರ. ಅರೇ, ಫೋನ್ ಗೊತ್ತಲಂದ ನಮ್ಮ ಮೋನಿಕಾ ಫೋನ್ ಚಾಳ. ಹಲೋ ಮೋನಿಕಾ, ಆರಾಮದಿ? ಹಾ, ನಿನ್ ಎಲ್ಲಾರು ಕೇಳಾಕತ್ತಾರ ಇಲ್ಲಿ, ನೀ ದಗಡ್ ಬಾ. ಅಲ್ಲ, ಅವನವನು ಫೋನ್ ಕಟ್ಟಾತ್ ನೋಡ್ದ. ನಮ್ಮ ಮೋನಿಕಾ ಬರ್ತಾಳ, ನಾನು ಕರ್ಕೊಂಡ್ ಹೋಗ್ಕಾಳ. ಏ ಒಡಕ್ ಸಗ್ರ್ಯಾ, ಹುಡುಗ್ಯಾರ ನಂಬ್ಯಾಡ, ನಂಬಿಸಿ ಕೈ ಕೊಟ್ಟು ಹೋಕಾರ. ಸಗ್ರ ನೋಡಿಲ್ಲ ಹೆಂಗ್ ನಿತ್ತಾಳಕ್ಕೆ, ನಿನಗೂ ಬೆಳಗ್ಗೆ ಎದ್ದು ಕೈ ಕೊಟ್ಟು ಹೋಗಾಳ ಯಾಕೆ? ಆ ಸುಂಬಳು ನಾಗ್ಯಾನ ಮೇಲೆ ಬೆನ್ನ ಹೊತ್ತೋಕಾಳ ಅಂತ ನಿಮ್ಮ ಟ್ರಿಕ್ಕಿ ಮೇಲೆ ಯಾಕೆ ಡ್ಯಾನ್ಸ್ ಮಾಡ್ತಿಲ್ಲ? ಸೋಳ ವ್ಯರ್ಥ. ಏ ಒಡಕ ಕಟಕಟ ಮಾತಾಡಕೋ, ಹಿಂಗ್ಯಾಕ್ಲೆತ್ತಿ? ನಾ ಬರ್ಲೇ ಇಲ್ಲ. ಡ್ರ್ ಗಾಡಿ ಚಾಲು ಹಾಕೈತಿ, ಹಾಜ್ಬಿಡ.
ಪಾಪ ಮುದ್ದ ಮನುಷ್ಯರು ಸೂರಪ್ಪನವರು ಹೇಗಿದ್ರು ಹೇಗಾದ್ರು ಆ ಹುಚ್ಚು ಮುನಿಕ ನಂಬಿ ಹುಚ್ಚನಾದ. ಆಕೆ ದಿನಕ್ಕೊಬ್ಬ ಜೋಡಿ ಚಕ್ಕಂದ ಆಡ್ಕೋತ ಹೊಂಟಾಳೆ. ಇವ ಅಂಗಿ ಹರ್ಕೊಂಡು ಓಣಿ ಓಣಿ ತಿರ್ಗಾಡತಾನ.
ಪಾಪ ಹೌದ್ ನೋಡು, ಮೋನಿಕಾ ಅಷ್ಟು ಮೋಸ ಮಾಡ್ಬಾರ್ದಾಗಿತ್ತು ಅವಾಗ.
ನಿಮ್ಮಂತ ಹುಡುಗ್ಯಾರ ಇರ್ತಾರಲ್ಲ, ಹುಚ್ಚು ಹಿಡಿದೈತಿ, ಸ್ವಿಚ್ ಹೊಡಿ ಮಾಡ್ಕೋತಾರ.
ದೋಸ್ತ, ಎಲ್ಲ ಹುಡುಗಿಯರ ಹಂಗಿರಂಗಿಲ್ಲ, ನಾವು ಒಳ್ಳೆಯವ್ರ ಅದೀವಿ. ಅಂದಂಗ ಕೊಡದ ರೇಟ್ ಎಷ್ಟು ಮಾಡಿ?
ನೀ ಹಿಂಗ ಆದಾಗ ನಿಂತ ಕೇಳಿ ಹೆಂಗ ಹೇಳ? ಅದನ್ನ ಮುಟ್ಟಿ ನೋಡಿ ಮೆಜರ್ಮೆಂಟ್ ಮಾಡಿ ಇಷ್ಟ ಆಕೈತಿ ಅಂತ ಹೇಳ್ತಾನ.
ಅಂದ್ರ ನೀನು ಬಾಳ ಚೌಕಾಸಿ ಮಾಡೋ ಬಿಡು.
ಹೌದು, ಮೊದಲ ನಾವು ನೋಡಂಗಿಲ್ಲ, ನೋಡಿದ್ ಮಂತರ ಪೂರ ಆಗೋ ಮಟ್ಟ ಬಿಡಂಗಿಲ್ಲ.
ಏನು?
ವ್ಯಾಪಾರ ವ್ಯಾಪಾರ.
ಹಂಗಾರ ನಮ್ಮ ಮನಿ ಬಾ ಮಾಡಕಂತಿ ನೀನು ಮತ್ತ.
ಏನ?
ವ್ಯಾಪಾರ.
ಹಂಗ ನಡಿ ಹಂಗಾರ, ಅಲ್ಲಿವರೆಗೆ ಹಾಕ್ಬಾ ನಿನ್ನ ಗೆಜ್ಜೆ ಜಳಕ. ನನ್ನ ದಿಲ್ ಅಂತಿತ್ತು ದಡಕ್ ದಡಕ್.
ಆಯ್ತ ಹಂಗಾರ.
ಮಾಸ್ತರ, ಹಿಂಗ ಒಂದ್ ಸಿಗಲ್ಲ.
ದೋಸ್ತ.
ಚುಚುವನತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಡ ಮೇಲೆ ಒಟ್ಟ ಬೀಳವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಚುಚುವನತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಡ ಮೇಲೆ ಒಟ್ಟ ಬೀಳವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ನೋಡಕ ಕೆಟ್ಟ ಮೂಗಕ ಕಿಟ್ಟ ಹಚ್ಚತಾಳ ಅಡ್ಡ. ಜಿಗಸಪ್ಪ ಅಂದ್ರ ಬಟ್ಟ ಬರವಲ್ದು ನಾಗಿನ ಹೊಳಗಟ್ಟ. ನೋಡಕ ಕಿಟ್ಟ ಮೂಗಕ ಕಿಟ್ಟ ಹಚ್ಚತಾಳ ಅಡ್ಡ. ಜಿಗಸಪ್ಪ ಅಂದ್ರ ಬಟ್ಟ ಬರವಲ್ದು ನಾಗಿನ ಹೊಳಗಟ್ಟ.
ಒಳ ಒಳಗೊಬ್ಬನ ಇಟ್ಟಿ ಹೊರಗ ಇನ್ನ ಬನಿತಿ, ಒಳ ಒಳಗೊಬ್ಬನ ಇಟ್ಟಿ ಹೊರಗ ಇನ್ನ ಬನಿತಿ, ನಡುವೆ ನನ್ನ ಮ್ಯಾಲ ಮನಸ ಮಾಡಿದಿ, ಮೂರ ಬಟ್ಟಿ ಮಾಡಿ ಮನಿ ಹಿಡಿಸಿದಿ, ಮೂರ ಬಟ್ಟಿ ಮಾಡಿ ಮನಿ ಹಿಡಿಸಿದಿ. ಒಳ ಒಳಗೊಬ್ಬನ
ಭರ್ಜರಿ ಸೀರೆ ಉಟ್ಟ ಮೈ ನೆರೆದು ನೀ ನಿಂತಿ, ಜರ್ಬರಿ ಚಪ್ಪಲ ತೊಟ್ಟ ಮೈ ಮರೆತು ನೀ ಕುಂತಿ, ಬಿಡಿಸಿದ ಪ್ರೇಮದ ಕ್ರಾಂತಿ ಹತ್ತೈತಿ ನಿನ್ನ ಚಿಂತಿ, ನಿನ್ನಗ ಯಾರೂ ಇಲ್ಲ ನೀ ಬಾಳ ಗುಣವಂತಿ. ಮನಸ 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 ಹಾಳು ಮಾಡಿ ನಗು ನಗುತ್ತಾ ನೀ ಕುಂತಿ, ಮನಸ ಹಾಳು ಮಾಡಿ ನಗು ನಗುತ್ತಾ ನೀ ಕುಂತಿ. ಒಳ ಒಳ ಗುಬನ ಇಟ್ಟಿ ಹೊರಗ ಇಡ ಬಂದಿತಿ, ಒಳ ಒಳ ಗುಬನ ಇಟ್ಟಿ ಹೊರಗ ಇಡ ಬಂದಿತಿ, ನಡುವೆ ನನ್ನ ಮ್ಯಾಲ ಮನಸ ಮಾಡಿದಿ, ಮೂರ ಬಟ್ಟಿ ಮಾಡಿ ಮೂಲಿ ಹಿಡಿಸಿದಿ, ಮೂರ ಬಟ್ಟಿ ಮಾಡಿ ಮೂಲಿ ಹಿಡಿಸಿದಿ, ಮೂರ ಬಟ್ಟಿ ಮಾಡಿ ಮೂಲಿ ಹಿಡಿಸಿ.
ಪೂರ ಹಿಡಿಸಿ ಹೋಗುದ ಹಿಡಿಸ್ಕೊಂಡ ಮಗ ಇವನು. ಹಾಲು ಬೇಕೇನ್ರಿ ಹಾಲ? ಯಾರು ಬೇಕ್ರಿ ಹಾಲ? ಪಟ ಪಟ ಬರ್ರಿ, ಸಡ ಸಡದರಿ. ಏ ಕಟ್ಕಟ ಸಾಗ್ರ್ಯಾ ಪೂಚ.
ಪೂಚ, ನೀ ಫಸ್ಟ್ ಪೂಚ.
ಏನು ತಲ್ಮಟ್ನಾಗ್ಯ
ಅವರಿಗೆ ತುಂಬಾ ಧನ್ಯವಾದಗಳು.
ಹೇಳ.
ಆ ಪಾಡಿಗೆ ಟಣ್ಣ ಆತ ಅನ್ಬೇಕಂದ್ರ ಅದಕ್ಕೂ ಅಡ್ಡ ಬರ್ತಲ್ಲೇ ಬೆಪ್ಪ.
ಲೇ ಮಗನ, ಯಾರ ಹಣ್ಣ ಯಾರ ಕತ್ತಿರ ಹೊಲದ ಮಲಕ್ ಸುಮ್ಮ ಇರ್ತಾನೆ ನಾನ ನಿನ್ನ ಕೆರ ಬಾದಾಮಿ ಅಕ್ಕಿ.
ಯಾರಿಗೆ?
ಬಾದಾಮಿ ಸಂಜನಾ.
ಆ ಹೊಲದ ಮಲಕ ನಿನ್ನ ಕೆರ ಹೊಡಿಯೋಂಗ ಹೊಡಿತಾನ. ಇದ ನನ್ನ ಹಣ್ಣೈತೆ, ನಾ ಹೆಂಗ ತಿನ್ಬೇಕು ಅನ್ನೋದು ನನಗೆ ಗೊತ್ತೈತೆ. ಹೇಳ ಮುಂದೆ.
ಮಗನ, ಇದಕ್ಕೆ ನೀರು ಗೊಬ್ಬರ ಹಾಕಿ ಬೆಳೆಸಿದವನ ನಾ ನಾವು.
ಲೇ ಮಗನ, ಈ ಹಣ್ಣು ಸಸಿನ ನಡೆಸವನ ಇದು ನನಗೆ ಹೆಂಗ್ ಮನುಷ್ಯ ಬರ್ತದೆ, ನಾ ಹಂಗ ತಿತ್ತನ.
ಹೊಲ ಮನ್ಯಾಗ ನಾವು. ಅಲ್ಲ, ನೀವಿಬ್ರು ಹಿಂಗ್ಯಾಕೆ ಜಗಳ ಆಡಕತ್ತೀರಿ?
ಹುಚ್ಚಿಡ್ದೈತಿ ನನ್ನ ಸಂಬಂಧ
ಹುಚ್ಚಿಡೈತೆ ನಿನ್ನ ಪ್ರೀತಿ ಹುಚ್ಚ,
ಕರೆನ ಹುಚ್ಚಾಡತೈತಿ ಮಗ.
ದೇವರಾಣೆ.
ಎದಕ್ ಹುಚ್ಚಿಡ್ದೈತಿ?
ನಿನ್ನ ಪ್ರೀತಿ ಹುಚ್ಚ, ನಿನ್ನ ಪ್ರೀತಿ ಹುಚ್ಚ.
ನಾನೇನು ಪ್ರೀತಿ ಮಾಡಿಲ್ಲ.
ಕೈ ಕೊಟ್ಟು ಹೋಗಿರ್ಲೆ ಪ್ರೀತಿ ಮಾಡಿ.
ಹಾ, ಕೈ ಕೊಟ್ಟು ಹೋಕ್ಕಿ, ನಾನು ಪ್ರೀತಿ ಮಾಡಿಲ್ಲ ನಿನ್ ನಾನು.
ಪ್ರೀತಿ ಯಾಕೆ ಮಾಡಿಲ್ಲ? ಏನ್ ಬೆಳತನ ಐತ್ಲ ನಿನ್ನೇನು?
ಎದಕ್ ಬಂದಿ?
ನಮ್ಮಪ್ಪ ಐತಲ್ಲ, ನನಗ ಬ್ಯಾರೆ ಹುಡುಗನ್ ನೋಡ್ಯಾನ, ನಾ ನಿಮ್ಮಿಬ್ಬರನ್ನ ಮದುವೆ ಆಗುದಿಲ್ಲ.
ಮತ್ತೆ ಯಾರ ಜೊತೆ?
ಡಾಕ್ಟರ್ ನೋಡ್ಯಾನ ನಮ್ಮಪ್ಪ.
ಎಬಿಡಿ ಕಾಣ್ತೀನಿ ಆತ ಡಾಕ್ಟರ್ ಆತ. ಅವನ್ ದಿನ ರೋಗಿಗಳು ನೋಡಿ ನೋಡಿ ಅರ್ಧ ರೋಗ ಐತಿ ಐತಿ ಅವ ಆಗಿರ್ತಾನ ಅಂತದ ನೀನು ಕೇರ್ ಮಾಡ್ತಾನ ಅವ.
ನಮ್ಮಪ್ಪ ಬಾಳ ಶಾನೆ ಅದನ್ ಗೊತ್ತನ?
ಆ ಹೂ ಚಡಿಸಿ ಮಗ ನಾವು ನಿಮ್ಮ ಅಪ್ಪ.
ನಿನಗೆ ಹೆಂಗ್ ಗೊತ್ತ? ನನಗ್ ಗೊತ್ತ. ನಿಮ್ಮಪ್ಪನ ನಮ್ಮಪ್ಪ.
ದಿನ ನಾನು ನಿಮ್ಮಲ್ಲಿ ಕೂಡಿ ಸರಿಯಾಗಿ ಕುಡಿತಾನ, ನನಗೆ ಗೊತ್ತಿಲ್ಲ ನಾವ.
ಈಗ ಹೆಂಗ ಅನ್ಸುತ್ತ?
ಹೆಂಗೋ ಅನ್ಸಕತ್ತಿಲ್ಲಪ್ಪ, ಶೆಕೆ ಶೆಕೆ ಉರ್ಯಾಕ.
ಮದ್ರಂಗಿ ಇಲ್ಲಿ ಕೇಳ, ಸಿಕ್ಕಾಪಟ್ಟೆ ದುಡ್ಡು ಬುದ್ಧಿ ಖರ್ಚು ಮಾಡಿ ಆ ಡಾಕ್ಟರ್ಗೆ ಮಾಡವ ನಿನ್ ಮ್ಯಾಗ ಲಕ್ಷ ಇರುದಿಲ್ಲ. ಚಾಕ್ ಕೆಲಬ್ರೆ ದುಡ್ಡಿನ ಮ್ಯಾಗ ಇರ್ತೈತಿ ನೋಡು.
ನಾನ್ ಹಂಗಾರ ನಮ್ಮಪ್ಪ ಯಾವ ಹುಡುಗನ ತೋರಿಸ್ತಾನ ಆ ಹುಡುಗನ ಮದುವೆ ಆಕಿನ ನಾನು.
ನೋಡಿ ಮದ್ರಂಗಿ, ಆ ಡಾಕ್ಟರ್ಗ ಕೈಗೆ ಒಂದ ಕಾಲಿಗೆ ಒಂದ ನಿನ್ನಂತ ನರ್ಸ್ಗಳು ಇರ್ತಾರ. ಅಂತದ್ರ ನಿನ್ನ ಕೇರ್ ಮಾಡ್ತಾನ ಅವ? ಒಟ್ಟೆ ಇಲ್ಲ.
ಮಾಡ್ತಾನ, ಬೇಕಾದ್ರೆ ಮಾಡ್ತಾನ.
ಮಾಡ್ರ ಆತ್ ಬಿಡಂಗಾರ.
ಬಂದ್ ನಮ್ಮಪ್ಪ ಅಲ್ಲಿ ಹುಲಿ.
ಬಾ ಮಾವ.
ಏನ್ರಪ್ಪ ನಾನು ಹಿಂದೆ ಮುಂದೆ ಹುಟ್ಟಿದ ವೈರಿಗಳ್ರ್ಯಾ, ಏನ್ ನನ್ನ ಮಗಳ ನಡುವ ಹಾಕಿ ಏನ್ ತಿಕ್ಕಾಕತ್ತೀರ್ಲ್ಯಾ?
ಏ ಮಾವ,
ಏನು ಯಪ್ಪ?
ತಲಿ ಬೇ ತಲಿ.
ಏ ಮಾವ, ನಿನ್ನ ಮಗಳು ಕೊಡು, ರಾಣಿ ಹಂಗ ಸಾಕ್ತಾನ.
ಸಾಕಾಕಾಕಿ ನೀನ್ ನಾಯಿ ಮಾಡಿದೆ ಏನ್ಲೇ?
ಇಲ್ಲಂದ್ರ ಸ್ವಲ್ಪ ಇಟ್ಕೊಂಡ್ರೆ ಇಟ್ಕೋತಾನ.
ಏ ಇಟ್ಗೋರಾಕಾಕಿ ನಿನ್ನ ದನ ಅಂತ ಮಾಡಿದೆ ಏನ್ಲೇ? ಒಕ್ಕಲ್ತನ ಮಾಡು ಮುಕುಂದ, ನಿನಗ ನನ್ನ ಮಗಳನ್ನ ಕೊಡಂಗಿಲ್ಲೇ.
ಯಾಕ?
ಲೇ ಮಾಮ, ಈ ಹೇಳ್ತ ಮಗ್ ಬೇಡ, ನನಗ್ ಕೊಟ್ ನೋಡು. ರಾಣಿ ಮಹಾರಾಣಿ ಸಾಕ್ತೀನಿ ನಿನ್ನ ಮಗಳು.
ಇವ ಬಂದಪ್ಪ ದೊಡ್ಡ ಟಾಟಾ ಬಿರ್ಲಾ ನಂಗೆ ಬಿಸ್ನೆಸ್ ಮಾಡೋರ್ಗತೆ ಬಿಲ್ಡಪ್ ಕೊಟ್ಕೊತ ಬಂದೇವ್. ಹರಿದದ್ದು ಮುರಿದದ್ದು ಹರಿದದ್ದು ಆರಿಸ್ಕೊತ ಅಡ್ಡಾಡ್ತಾನು ಮಗಗ ದೊಡ್ಡ ಬಿಸ್ನೆಸ್ ಮಾಡ್ಗತೆ ಬಿಲ್ಡಪ್ ಕೊಡಾಕ್ತಾನ.
ಬಡ್ಕೊಂಡ್ ನೋಡು.
ಹ್ಞೂ ಮಾಮ, ನಮ್ಮ ಬಿಸ್ನೆಸ್ ಫುಲ್ ಇಂಪ್ರೂವ್ ನೋಡ, ಕ್ವಾಟ್ ನೋಡು. ಟ್ಯಾಕ್ಸ್ ಕಟ್ಟಂಗಿಲ್ಲ, ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ನಮ್ದು ಏನಾದ್ರು ರೊಟ್ಟಿ ರೊಟ್ಟಿ ವರವ.
ಏ, ನಿಮ್ಮಂತ ಬೆಗ್ಗರ್ಗಳಿಗೆ ನನ್ನ ಮಗಳನ್ನ ಕೊಡಂಗಿಲ್ರೋ. ನನ್ನ ಮಗಳನ್ನ ಮದುವೆ ಆಗಾಕ ಊರಾಗ ಕ್ಯೂ ಹಚ್ಚಾರ ಕ್ಯೂ. ಯವ್ವ ಮಗಳ ಮದರಂಗಿ, ಈ ಮಕ್ಕಳ ಜೋಡ ಯವ್ವ ಹರಿವತ್ತಿ ಅದಕ್ಕೂ ಏನು ನೀ ಹಿಡ್ಕೊಂಡ್ ನಿಂತಿದ್ದು?
ಹೇಳಪ್ಪಪ್ಪ.